Hi friends, welcome to my YouTube channel. Please ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ
ಹೆಸರಿಟ್ಟಿಗೆ ಬೇಕಾಗುವ ಪದಾರ್ಥ ಕಾಳುಗಳು: ಹೆಸರು ಕಾಳು, ಹುರುಳಿಕಾಳು, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸಿನಕಾಳು, ಸ್ವಲ್ಪ ಒಣ ಮೆಣಸಿನ್ಕಾಯಿ, ಕರಿಬೇವು.
ಹ್ಞೂ
ಹುರಿದ್ಬಿಟ್ಟು ಪೌಡ್ರ್ ಮಾಡಬೇಕು. ಫಸ್ಟಿಗೆ ಹುರುಳಿಕಾಳು ಹಾಕ್ತಾರೆ. ಪೌಡ್ರು ಮಾಡಬೇಕು ಅಂತ ಹುರಿಯಾಕ ಅವು ಕೆಂಪಗಾಗಬೇಕು. ಸ್ವಲ್ಪ ಚಟಪಟ ಅಂತ ಶಬ್ದ ಮಾಡಿ ಕೆಂಪಗಾದ ತಕ್ಷಣ ತಕ್ಕೋಬೇಕು ಹುರುಳಿಕಾಳು. ಒಂದು ಸ್ವಲ್ಪ ಬಣ್ಣ ಚೇಂಜ್ ಆಗುತ್ತೆ ಹುರಿಯೋದ ಹುರಿಯೋದು ಹುರಿದ ತಕ್ಷಣ. ಅವಾಗ ಅವನ್ನ ತಟ್ಟೆಗೆ ರಿಮೂವ್ ಮಾಡ್ಕೊಂಡು ಮತ್ತೆ ಇನ್ನು ಉಳ್ಕಿ ಕಾಳುಗಳನ್ನ ಹುರಿಯೋದು. ಬಣ್ಣ ಚೇಂಜ್ ಆಗ್ತದಲ್ಲ, ಸ್ವಲ್ಪ ಹುರಿದು ವಾಸನೆ ಚೆನ್ನಾಗಿ ಸ್ಮೆಲ್ ಬರೋ ಹೊತ್ನಾಗ ಅವನ್ನ ತೆಗೆದು ತಟ್ಟೆ ಸುರ್ಕೊಂಬಿಟ್ಟು ಮತ್ತೆ ಇನ್ನು ಉಳ್ಕಿ ಕಾಳುಗಳನ್ನೆಲ್ಲ ತಕ್ಕೊಂಡು ಈಗ ಹುರಿಯೋದ್ರಿಂದ ಚೆನ್ನಾಗಿ ಘಮ ಬರುತ್ತೆ ಚಟ್ನಿ ಪುಡಿ. ಅದರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಇಷ್ಟೇ ಐಟಮ್ನಲ್ಲಿ ರುಚಿಕರವಾದ ಚಟ್ನಿ ಹೆಸರಿಟ್ಟು.
ಹೆಸರಿಟ್ಟು. ಇದು ನನ್ನ ಜೊತೆ
ಅನ್ನದ ಜೊತೆ, ರೊಟ್ಟಿ ಜೊತೆ ಮೊಸರು, ಸಣ್ಣಕ್ಕೆ ಹೆಚ್ಚಿದ ಈರುಳ್ಳಿ ಹಾಕ್ಕೊಂಡು ಕಲಸಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಅನ್ನ, ತುಪ್ಪ, ಸಾರು, ಅನ್ನದ ಮೇಲೆ ಹೆಸರಿಟ್ಟು ಹಾಕ್ಕೊಂಡು ಸಾರಿನ ಜೊತೆ ಕಲ್ಸ್ಕೊಂಡು ತಿಂದರೆ ಇದು ತುಂಬ ಟೇಸ್ಟಿ ಇರ್ತದೆ. ಒಬ್ಬಟ್ಟಿನ ಸಾರು ಮಾಡಿದಾಗ ಅದನ್ನು ಹಾಕೊಂಡು ತಿಂದರೂ ರುಚಿ ಆಗ್ತದೆ.
ಇದು ತೆಗೆದಿಲ್ರಿ, ತೆಗೆಯೋದು.
ಇದು ಈಗ ಹೆಸರು ಕಾಳು ಮಾಡ್ತಾರೆ.
ಈ ಕಲರ್ ಬರ್ಬೇಕು ಅದು.
ಹ್ಞೂ, ಇಷ್ಟು ಈ ಕಂಟೆನ್ಸ್ಯಾಗ ಹುರಿಬೇಕು.
ಹ್ಞೂ
ಈಗ ಕಡಲೆಬೇಳೆ ಹಾಕ್ತಾ ಇದ್ದಾರೆ. ಅವು ಅಷ್ಟೇ ಹುರಿದಾಯ್ತು. ಅದು ತೀರಾ ಕಪ್ಪಾಗ ಮಟ್ಟ ಹುರಿಬಾರ್ದು. ಸ್ವಲ್ಪ ಕೆಂಪಾಗ್ತದಂಗನ ಅದನ್ನು ಹುರಿದು ತಟ್ಟಿಗೆ ಹಾಕೊಂಡ್ಬಿಡ್ಬೇಕು. ಈಗ ಉದ್ದಿನ ಬೇಳೆ,
ಇದು ಒಂದು ಕಲರ್ ಬರೋ ತನಕ ಇದನ್ನ ಫ್ರೈ ಮಾಡಬೇಕು.
ಇದು ಒಂದು ಕಲರ್ ಬರೋ ತನಕ
ಉದ್ದಿನ ಬೇಳೆ.
ಉದ್ದಿನ ಬೇಳೆ, ಸ್ವಲ್ಪ ಮೆಂತ್ಯನ ಅದರಲ್ಲೇ ಹಾಕೊಂಡು, ಮೆಣಸಿನ್ಕಾಳು, ಜೀರಿಗೆ ಎಲ್ಲ ಲಾಸ್ಟಿಗೆ ಹಾಕೊಂಡು ಹುರ್ಕೊಂಡು ತಕೊಂಡ್ರೆ ಬರುತ್ತೆ. ಮೆಂತ್ಯ ಮತ್ತು ಉದ್ದಿನ ಬೇಳೆ.
ಆಫ್ ಮಾಡಿದ್ರೆ ನಂದು.
ಅದರಲ್ಲಿ ಸ್ವಲ್ಪ ಮೆಣಸಿನ್ಕಾಳು, ಕರಿಮೆಣಸು, ಸ್ವಲ್ಪ ಜೀರಿಗೆ.
ಹ್ಞೂ
ಇದು ಈಗೆಲ್ಲ ಇದು ಹುರಿದಾಯ್ತು. ಅದು ಹುರಿದಾಯ್ತು. ಬಿಸಿ ಹಂಚಿನಲ್ಲಿ ಹಾಕಿದರೆ ಸಾಕು.
ಬ್ಯಾಳೆ.
ಬ್ಯಾಡಗಿ ಮೆಣಸಿನ್ಕಾಯಿ ಅದೇ ಹಂಚಿನ ಕಾವಿಗೆ ಬಿಸಿ ಆಗ್ತಾವೆ. ಅದ್ರ ಜೊತೆ ಸ್ವಲ್ಪ ಕರಿಬೇವು.
ಕರಿಬೇವು ಮತ್ತು ಮೆಣಸಿನ್ಕಾಯಿ ಯಾವುದೇ ಕಾಳು ಪದಾರ್ಥನಾದರೂ ಎಣ್ಣೆ ಹಚ್ಕೊಂಗಿಲ್ಲ, ಹಂಗೆ ಒಣ ಒಣವೇ ಹುರ್ಕೋಬೇಕು. ಕಾಳುಗಳನ್ನಾತು, ಈ ಕರಿಬೇವು ಎಲ್ಲ ಆತು, ಮೆಣಸಿನ್ಕಾಯಿ ಆತು, ಒಣದೇ ಹುರ್ಕೋಬೇಕು. ಪೌಡ್ರ್ ಮಾಡೋದಿದೆ. ಹಾಕ್ಕೊಬೇಕು. ಈಗ ಸೋಡಾ ಬೇಕಾ ಹಾಕೊಂಡು ಹಿಟ್ಟು ಹಾಕಿ ಬಿಸಿ ಕಲರ್ ಬೀಸ್ಕೊಂಡು
ಹ್ಞೂ ಈ ಥರ ಬರ್ಬೇಕು
ಹ್ಞೂ
ಎಲ್ಲ ಕಾಳುಗಳು. ಹ್ಞೂ
ಸ್ವಲ್ಪ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಕರಿಬೇವನ್ನು ಇದ್ರ ಜೊತೆಗೆ ಹಾಕಿ ಪೌಡ್ರ್ ಮಾಡ್ಕೊಂಡು ಅದ್ರೊಳಗೆ ಇಷ್ಟು ಪೌಡ್ರ್ ಆಗೈತೆ. ಇದನ್ನು ಸಾಡಿಸಿ ಮತ್ತೊಂದು ಸರಿ ಮಿಕ್ಸಿನಾಗ ತಗೋಬೇಕು. ರೆಡಿ. ರುಚಿ ರುಚಿಯಾದ ಹೆಸರಿಟ್ಟು. ಇದರಲ್ಲಿ ಎಲ್ಲ ಥರದ ಕಾಳಿನ ಅಂಶ ಇರೋದ್ರಿಂದ ಹೆಲ್ತಿಗೂ ಚೆನ್ನಾಗಿರುತ್ತೆ. ತುಪ್ಪ,
ಬಿಸಿ ಅನ್ನದ ಜೊತೆ ತುಪ್ಪ,
ತುಪ್ಪ, ಬಿಸಿ ಅನ್ನ, ತುಪ್ಪ,
ಹೆಸರಿಟ್ಟು.
ಸ್ವಲ್ಪ ಹೆಸರಿಟ್ಟು, ಅದ್ರ ಪಕ್ಕಕ್ಕೆ ಸ್ವಲ್ಪ ಸಾರು. ಹೆಸರಿಟ್ಟು ಸಾರು. ಸೊ ಇದನ್ನೆಲ್ಲ ಸಮ ಮಾಡ್ಕೊಂಡು ಸ್ವಲ್ಪ ಅನ್ನದ ಜೊತೆ ಕಲಿಸ್ಕೊಂಡು ಊಟ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ರುಚಿ ರುಚಿಯಾದ ಹೆಸರಿಟ್ಟು
ಹ್ಞೂ.
ಚೆನ್ನಾಗಿ ರುಚಿ ಕೊಡುತ್ತೆ ಬಾಯಿಗೆ.